ಎಲ್ಲ ರೇಷನ್ ಕಾರ್ಡ್ದಾರರಿಗೆ ಒಂದು ದೊಡ್ಡ ಸುದ್ದಿ, ಎಲ್ಲರೂ ಕಿವಿ ಕೊಟ್ಟು ಕೇಳಿ. ಇಡೀ ಕರ್ನಾಟಕಕ್ಕೆ ಇದು ಒಂದು ಅಲರ್ಟ್ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಇದು ರೇಷನ್ ಕಾರ್ಡ್ದಾರರಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಆಗಿರೋದ್ರಿಂದ ವಿಡಿಯೋ ಕೊನೆವರೆಗೂ ನೋಡಿ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿರೋದ್ರಿಂದ ವಿಡಿಯೋಗೆ ಲೈಕ್ ಮಾಡ್ತಾ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹೌದು, ಈ ವೀಕ್ಷಕರು ಈಗ ತಾನೇ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋದರೆ ಜೂನ್ 30 ಕೊನೆ ದಿನಾಂಕ ಆಗಿರುತ್ತೆ ರೇಷನ್ ಕಾರ್ಡ್ದಾರರಿಗೆ ಒಂದು ಡೆಡ್ಲೈನ್. ಈ ಕೆಲಸ ಮಾಡದೆ ಹೋದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಹುದು. ಹೌದು ಗೆಳೆಯರೆ, ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಪಡಿತರ ಸಾಮಗ್ರಿಗಳನ್ನು ವಿತರಿಸಲು ರೇಷನ್ ಕಾರ್ಡ್ ವ್ಯವಸ್ಥೆ ಜಾರಿಗೆ ತಂದಿದ್ದು, APL, BPL ಹಾಗೂ ಅಂತ್ಯೋದಯ ಕಾರ್ಡುಗಳ ಮೂಲಕ ಸರ್ಕಾರಿ ಸವಲತ್ತುಗಳನ್ನು ನೀಡ್ತಾ ಇದೆ. ಆದರೆ ಪಡಿತರ ಕಾರ್ಡ್ದಾರರು ಜೂನ್ 30ರ ಒಳಗಾಗಿ ಒಂದು ಚಿಕ್ಕ ಕೆಲಸ ಮಾಡಲೇಬೇಕು. ಇಲ್ಲವಾದಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗುವುದು ಗ್ಯಾರಂಟಿ. ನಕಲಿ BPL card, fake BPL ಕಾರ್ಡ್ದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಕರ್ನಾಟಕದಲ್ಲಿ. ಈಗಾಗಲೇ ಕರ್ನಾಟಕ ಸರ್ಕಾರ ಲಕ್ಷಾಂತರ BPL ಕಾರ್ಡುಗಳನ್ನು ಜೂನ್ ತಿಂಗಳಲ್ಲಿ ರದ್ದುಪಡಿಸಿದೆ. ಇದೇ ಕಾರಣದಿಂದ ಪಡಿತರ ಕಾರ್ಡ್ದಾರರು ಈ KYC ಕಾರ್ಯ ಮಾಡುವ ಒಂದು ಸರ್ಕಾರ ಸೂಚನೆ ಏಪ್ರಿಲ್ 30 ಇತ್ತು, ಆದರೆ ಇದನ್ನು ಜೂನ್ 30ರವರೆಗೂ ವಿಸ್ತೀರ್ಣೆ ಮಾಡಿದ್ದಾರೆ. ಅಂದರೆ ಇದರ ಅರ್ಥ ಜೂನ್ 30 ಕೊನೆ ದಿನಾಂಕ. ರೇಷನ್ ಕಾರ್ಡ್ದಾರರು ಯಾರು ಇನ್ನೂ KYC ಮಾಡಿಸಿಲ್ಲ, ಅವರು ಬೇಗನೆ ತಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ ಒಳಗೆ ಹೋಗಿ ತಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಬೇಕು. ಇಲ್ಲವಾದಲ್ಲಿ ಅಂಥವರ ಕಾರ್ಡುಗಳನ್ನು ರದ್ದು ಮಾಡಿ APL ಆಗಿ ಕನ್ವರ್ಟ್ ಮಾಡಬಹುದು ಸರ್ಕಾರ. ಈ KYC ಮಾಡಿಸದೇ ಇದ್ದರೆ ರೇಷನ್ ಕಾರ್ಡೇ ರದ್ದಾಗುತ್ತೆ ಎಂಬುವ ಮಾಹಿತಿ ಬಂದಿದೆ. ಇನ್ನು ಜೂನ್ 30 ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಲಕ್ಷಾಂತರ BPL ಕಾರ್ಡುಗಳನ್ನು ಈಗಾಗಲೇ ರದ್ದು ಕೂಡ ಇಲ್ಲಿ ಮಾಡಲಾಗಿದೆ. ನಕಲಿ BPL ಕಾರ್ಡುಗಳನ್ನು ಪತ್ತೆ ಹಚ್ಚಲಾಗಿದೆ. ಯಾರು ಈ KYC ಮಾಡಿಸಿಲ್ಲ ಅಂಥವರ ಕಾರ್ಡುಗಳನ್ನು ಈಗಾಗಲೇ APL ಅನ್ನಾಗಿ ಕನ್ವರ್ಟ್ ಕೂಡ ಆಟೋಮೆಟಿಕ್ ಆಗಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. CSC ಕೇಂದ್ರಗಳಲ್ಲೂ ಕೂಡ ಈ KYC ಮಾಡಿಸಬಹುದು. ಪಡಿತರ ಚೀಟಿಗಳನ್ನು ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡುವ ಮೂಲಕ ಪಡಿತರ ಚೀಟಿ ಹಾಗೂ ಆಧಾರ್ ಕಾರ್ಡ್ ನೀಡುವ ಮೂಲಕ ನಿಮ್ಮ ಬೆರಳಚ್ಚು ನೀಡಿ ಈ KYCಯನ್ನು ಪೂರ್ಣಗೊಳಿಸಬಹುದು. ಈ KYC ಕಾರ್ಯ ಪೂರ್ಣಗೊಂಡ ನಂತರದಲ್ಲಿ ದೃಢೀಕರಣದ ಪ್ರತಿಯನ್ನು ತಪ್ಪದೇ ಪಡೆದುಕೊಳ್ಳಬೇಕು ಅಂತ ಹೇಳಲಾಗಿದೆ.